Dhananjaya ಅವರೇ, ಯಾಕೆ ಜನ ಸೇರ್ಬಾರ್ದು ಅನ್ನೋದು ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಬಂಡೆ ಮಹಾಕಾಳಮ್ಮ ದೇವಸ್ಥಾನದಲ್ಲಿ ಪ್ರತಿ ಸಿನಿಮಾ ಮುಹೂರ್ತ ಪೂಜೆ ಅಲ್ಲೇ ನಡೆಯುತ್ತಿತ್ತು. ಸೊ ಅದರಂತೆ ಲಗ್ನ ಪತ್ರಿಕೆ ಕೂಡ ಪೂಜೆ ಮಾಡಿಸಿ ಮೊದಲ ಲಗ್ನ ಪತ್ರಿಕೆ ಸಿದ್ದರಾಮಯ್ಯನವರಿಗೆ ಹೋಗುತ್ತೆ, ಅದಾದ್ಮೇಲೆ ಯಡಿಯೂರಪ್ಪನವ್ರಿಗೆ ಹೋಗುತ್ತೆ, ಶಿವಣ್ಣ, ಸುದೀಪ್ ಎಲ್ರಿಗೂ ಕೂಡ ಹೋಗುತ್ತೆ. ಆದ್ರೆ ಸೋಷಿಯಲ್ media ದಲ್ಲಿ ಒಂದು ಟಾಕ್, ಒಂದ್ ಪ್ರಶ್ನೆ ಬರ್ತಾ ಇದೆ. ನಿನ್ನೆ ಯಶ್ ಅವರ ಫೋಟೋ ಕೂಡ ಬಂತು, ದರ್ಶನ್ ಅವ್ರನ್ನ ಕರೆದಿದ್ರಾ?
ತುಂಬ ಪ್ರೀತಿಯಿಂದ ಸಿ ನಾನು ಎಲ್ಲರನ್ನೂ ಕರಿತಾ ಇದ್ದೀನಿ ಇನ್ಮೇಲೆ. ಡೆಫಿನೆಟ್ಲಿ ಅವ್ರನ್ನೂ ಕರೆಯೋ ಪ್ರಯತ್ನ ಮಾಡೇ ಮಾಡಿರ್ತೀನಿ. ಡೆಫಿನೆಟ್ಲಿ ಅವ್ರನ್ನೂ ಕರೆಯೋ ಪ್ರಯತ್ನ ಮಾಡೇ ಮಾಡಿರ್ತೀನಿ. I try to reach him, I I I I couldn't reach him. So ತುಂಬ ಪ್ರೀತಿಯಿಂದ ಅವ್ರನ್ನೂ ಕೂಡ ಇಲ್ಲೇ ಕರಿತೀನಿ.
ಧನಂಜಯ ಅವರೇ, ಎಷ್ಟು ಜನ ಸೇರ್ಬಹುದು ಅನ್ನೋದೇನಾದ್ರೂ ಅಪ್ರಾಕ್ಸಿಮೇಟ್ ಒಂದು ಐದು ಸಾವಿರ ಜನ, ಹತ್ತು ಸಾವಿರ ಜನ ಈ ತರ.
ನಾವು ಅಂದರೆ ಎಷ್ಟು ಜನ ಸೇರಿದ್ರು ಅದಕ್ಕೆ ಆಗೋ ಥರನೇ ಎಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀವಿ. ಅದನ್ನು ನೋಡಿಕೊಂಡು ಅಂದರೆ ಈ ಈಗ ಸದ್ಯಕ್ಕೆ I think ನಮ್ಮ ಟೀಮ್ ಜೊತೆ ಕುತ್ಕೊಂಡು ಮಾತಾಡ್ಬೇಕು, ಎಷ್ಟು ಜನ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಏನು ಎತ್ತ ಅಂತ. ಅದ್ರ ಬಗ್ಗೆ ಸದ್ಯದಲ್ಲೇ ಇನ್ಫಾರ್ಮೇಷನ್ ಕೊಡ್ತೀನಿ.
ಧನು ಸರ್, ನಿಮ್ಮ ಮಹಿಳಾ ಅಭಿಮಾನಿಗಳಿಗೆ ಏನಾದರೂ ಹೇಳ್ತೀರಾ?
ಇಲ್ಲ, ಅವರು ಎಲ್ಲ ತುಂಬ ಖುಷಿಯಾಗಿದ್ದಾರೆ, ತುಂಬ ಖುಷಿಯಾಗಿ ಅವರು ಎಲ್ಲ ವಿಶ್ ಮಾಡ್ತಿದ್ದಾರೆ. ಸೊ
ಮ್ಯಾಮ್, ಸಿನಿಮಾ ಅಂತಂದಾಗ ಇವಾಗ ಎಲ್ಲವೂ ಇರುತ್ತೆ. ಅಂದ್ರೆ ಆಕ್ಟಿಂಗ್ ಟೈಮಲ್ಲಿ ಗೊತ್ತಿರುತ್ತೆ ನಿಮ್ಗೆ, ಆ ಟೈಮ್ನೆಲ್ಲ ಹೇಗ್ ಸ್ವೀಕಾರ ಮಾಡ್ಬೇಕು ಅಂತ ರೆಡಿ ಆಗಿದ್ದೀರಾ? ಅಂದ್ರೆ ಅದಕ್ಕೆ ಆಭರಣ ಏನಾದ್ರೂ ಜವಾಬ್ದಾರಿ ಅಂತ ಅನಿಸ್ತಿದ್ಯಾ?
ಹೀರೋಯಿನ್ ಜೊತೆ
ಅಂದ್ರೆ ಒಬ್ಬ ನಟನ ಹೆಂಡತಿಯಾಗಿ ಬಂದಿರೋದು ಒಂದ್ ಸ್ವಲ್ಪ ಎಕ್ಸ್ಟ್ರಾ ಜವಾಬ್ದಾರಿ ಅಂತ ಏನಾದ್ರು ಅನ್ಸಿದ್ಯಾ? ಏನೇನೋ ಹ್ಯಾಂಡಲ್ ಮಾಡ್ಬೇಕು ಅನ್ನೋ ರೀತಿ ಏನಾದ್ರು ಅನ್ಸಿದ್ಯಾ?
ಒಂದು as a doctor I am already responsible. ನನಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ತುಂಬ ಇದೆ. ಅದ್ರ ಜೊತೆ ಇನ್ ಅಂದರೆ ಸೋಷಿಯಲ್ ಇಮೇಜ್ ಇರೋ ಅಂದರೆ ಇವ್ರ ಜೊತೆ ಮದುವೆ ಆಗುವಾಗ ಇನ್ನೂ ಸ್ವಲ್ಪ ಆ್ಯಡೆಡ್ ರೆಸ್ಪಾನ್ಸಿಬಿಲಿಟಿ. ಬಟ್ ಅದನ್ನ ತುಂಬ ಖುಷಿಯಾಗಿ, ಅಂದರೆ ನಂದು ಥಾಟ್ಸ್ ಸಿಮಿಲರ್ ಇರೋದ್ರಿಂದ ಇಬ್ಬರು ಒಂದೇ ಕಡೆ ವರ್ಕ್ ಮಾಡ್ತೀವಿ ಅನಿಸುತ್ತೆ, ಸಮಾಜಕ್ಕೆ ಒಳ್ಳೆ ಕೆಲಸಗಳು ಆ ಥರದ್ದು.
ಮೇಡಮ್, ಅವ್ರ ಮನೆಗೆ ನೀವು ಸೊಸೆ ಆಗಿ ಹೋಗ್ತಿರೋದು ಎಷ್ಟು ಜವಾಬ್ದಾರಿ ಫೀಲ್ ಮಾಡ್ತಿದ್ದೀರಾ? Because ಇಷ್ಟು ದಿನ ನೀವು ಡಾಕ್ಟರ್ ಆಗಿರೋದ್ರಿಂದ ಯಾರು Press Meet ಇರ್ತಿರ್ಲಿಲ್ಲ, ಏನು ಇರ್ತಿರ್ಲಿಲ್ಲ. ಇನ್ಮೇಲೆ ಅಭಿಮಾನಿಗಳು ಬರ್ತಿದ್ದಾರೆ, ಡಾಲಿ ಅವ್ರ ವೈಫು ಅಂತ ನಿಮ್ಮ ಹತ್ರನೂ ತಗೊಳ್ತಾ ಇರ್ತಾರೆ. ಅದೊಂದು. ಮತ್ತೆ ನೀವು ರತನ್ ಪೋಸ್ ಅಂತ ಇಷ್ಟ ಅವ್ರಿಗೆ ಮೂವಿ ಅಂತ ಹೇಳಿದ್ರಿ, ಆದರೆ ಅವ್ರ ಅಮ್ಮನ ಮಾತು ಕೇಳೋದೇ ಇಲ್ಲ. ಇಲ್ಲಿ ಅವ್ರ ಅಮ್ಮನ ಮಾತು ತುಂಬಾ ಕೇಳ್ತಾರೆ. ಸೊ ನೀವು ಎಷ್ಟು ಜವಾ ಅಂದ್ರೆ ಇದೆಲ್ಲ ನಿಮ್ಗೆ ಜವಾಬ್ದಾರಿ ಅನ್ಸೋಕ್ ಸ್ಟಾರ್ಟ್ ಆಗುತ್ತೆ ಅಂತ ಇನ್ನ ಫ್ಯೂಚರ್.
ಇಲ್ಲ, ಜವಾಬ್ದಾರಿ ಇನ್ನೂ ಸ್ಟಾರ್ಟ್ ಆಗೋದಲ್ಲ. ನಾನು ಆಲ್ರೆಡಿ ಒಂದು ವರ್ಷದಿಂದ ಅವ್ರ ಫ್ಯಾಮಿಲಿಲಿ ನಾನು ಒಬ್ಳು ಥರನೇ ಇದ್ದೀನಿ. ಸೊ ಆ ಥರ ಏನು ಮತ್ತೆ ಈಗ ಮದುವೆ ಆಗಿದ್ದರಿಂದ ಏನು ಚೇಂಜ್ ಆಗಲ್ಲ ಅನಿಸುತ್ತೆ. I been ಅಂದರೆ ತಾಯಿಗಾಗಲಿ ತಂದೆಗಾಗಲಿ ಏನಾದ್ರು ಇದ್ದಾಗ ನಾನೇ ಎಲ್ಲ ಕಾಲ್ ಮಾಡಿ ಕೇಳಿಕೊಂಡು ಟ್ರೀಟ್ಮೆಂಟು ಎಲ್ಲ, ಅದು ಒಂದು ವರ್ಷದಿಂದ ಕನ್ ಕನೆಕ್ಷನ್ ಇದೆ ನಮ್ಮದು. ಸೊ ಆ ಥರ ಏನು ಸೊಸೆಯನ್ನ ಅಂತ ಬಂದರೂ ಮಗಳ ಥರನೇ ಅವ್ರು ಸ್ವೀಕಾರ ಮಾಡಿದರು. ಸೊ ಅದರಿಂದ ಏನು ಎಕ್ಸ್ಟ್ರಾ.
ಅವ್ರ ಪ್ರೀತಿ ಆಕ್ಟರ್ ಜೊತೆ ಯಾವ ರೀತಿ ಕನೆಕ್ಟ್ ಇದ್ದೀರಾ?
ತುಂಬಾ ಪ್ರೀತಿ ಮಾಡ್ತಾರೆ
ಎಲ್ಲರ ಜೊತೆ ತುಂಬ ಒಳ್ಳೆ ಕನೆಕ್ಷನ್ ಇದೆ, ಇಡೀ ಫ್ಯಾಮಿಲಿ, ರಾಣಿ ಅಕ್ಕ, ಶೋಭಕ್ಕ.
ಟ್ರೀಟ್ ಮಾಡ್ಬೇಕಾಗುತ್ತೆ, ಆ ಅದಕ್ಕೊಂದು ದೊಡ್ಡ ಜವಾಬ್ದಾರಿ.
ಇದು ತುಂಬ ಖುಷಿಯಾಗಿ ಅದು ನಾನು ಸ್ವೀಕಾರ ಮಾಡಿದ್ದೀನಿ. ಆ ಥರ ಏನಂದರೆ ಯೋಚನೆ ಮಾಡಿ ಸ್ಪೆಷಲ್ಲಾಗಿ ಏನೋ ರೆಸ್ಪಾನ್ಸಿಬಿಲಿಟಿ ಅಂತ ಅನಿಸಿಲ್ಲ ನನಗೆ. ಫ್ಯಾಮಿಲಿ ಮೆಂಬರ್ ಅಂದರೆ ಎನಿ which way ಅವ್ರು ನಮ್ಮ ಫ್ಯಾಮಿಲಿ ಮೆಂಬರೇ. ಸೊ ಅದಕ್ಕೆ ನಾನು ಆ ಥರ ಯೋಚನೆ ಮಾಡಿ ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋಷ್ಟಿಲ್ಲ. ಎಲ್ಲರೂ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನ ಹೇಗೆ ಟ್ರೀಟ್ ಮಾಡ್ತೀವಿ ಹಾಗೆ ಕೇರ್ ಮಾಡ್ತೀವಿ.
ಮೇಡಮ್, ನಿಮ್ಮ ಹಿನ್ನೆಲೆ ಹೇಳಿ. ಅಂದರೆ ಚಿತ್ರದುರ್ಗದಲ್ಲಿ ಚಿತ್ರದುರ್ಗನೇನಾ ಅಥವಾ ಇದು ಬೇರೆ ಪ್ಲೇಸಾ? ಜೊತೆಗೆ ಚಿತ್ರದುರ್ಗದವರು ಡಾಲಿ ಅವ್ರನ್ನ ಅಳಿಯನಾಗಿ ಎಲ್ಲ ಎಷ್ಟು ಖುಷಿಯಾಗಿದ್ದಾರೆ?
ನಂದು ಚಿತ್ರದುರ್ಗದಲ್ಲಿ ಹೊಳಲ್ಕೆರೆ ತಾಲೂಕಿನ ಮಲ್ಲಾಡಿಹಳ್ಳಿ ಹತ್ರ ಇರುವ ಶಿವಪುರ ಅಂತ ಚಿಕ್ಕ ಊರು. ಸೊ ಅಲ್ಲಿಂದು ನಂದು ಎಮ್ ಬಿ ಬಿ ಎಸ್ ಮಾಡಿರೋದು ಚಿತ್ರದುರ್ಗದಲ್ಲೇ, ಬಸವೇಶ್ವರ ಮೆಡಿಕಲ್ ಕಾಲೇಜಲ್ಲಿ. ಅಲ್ಲಿನ ಅಲ್ಲಿನವರು ಎಲ್ಲ ತುಂಬ ಖುಷಿಯಾಗಿದ್ದಾರೆ. ನಮ್ಮ ಊರಲ್ಲಿ ಹಳ್ಳೀಲಿ ಎಲ್ಲ ತುಂಬ ಖುಷಿಯಾಗಿದ್ದಾರೆ.
ಮೇಡಮ್, ನಿಮ್ಗೆ ಯಾವತ್ತಾದರೂ ನಿಮ್ಮ ಡಾಕ್ಟರ್ ಪ್ರೊಫೆಷನಲ್ಲಿ ನಿಮ್ಮ ಕೊಲೀಗ್ಸ್ ಅಥವಾ ನಿಮ್ಮ ಸ್ನೇಹಿತರು ಸಿನಿಮಾ ನಟನ ಮದುವೆ ಆಗ್ತಾ ಇದೆ ಅಂತ ಏನಾದರೂ ಅಂತ ಹೇಳಿದ್ದಾರೆ?
ಎಲ್ಲರಿಗೂ ಹೊಸದಾಗೆ ಅನ್ನಿಸ್ತು, ಹೆಂಗೆ ಕನೆಕ್ಷನ್ ಅದೇ ಥರ ನಿಮಗೆ ಎಲ್ಲ ಏನು ಕ್ವೆಶನ್ಸ್ ಕೇಳ್ತಿದ್ದಾರಲ್ಲ ಅದೇ ಥರ ಅವ್ರಿಗೂ ಇನಿಷಿಯಲಿ ಇತ್ತು. ಅರ್ಥ ಆದಮೇಲೆ ಅವರೆಲ್ಲ ತುಂಬ ಖುಷಿಯಾಗಿದ್ದಾರೆ ಇಬ್ಬರಿಗೂ.
ಅಲ್ಲ, ಎಲ್ರಿಗೂ ಲವ್ ಸ್ಟೋರಿಗಳು ಇರುತ್ತಲ್ವ, ಗೊತ್ತಿರುತ್ತಲ್ವ, ಅದೆಲ್ಲ ಡೆಫಿನೆಟ್ಲಿ ಗೊತ್ತಿರುತ್ತಲ್ವ. ಎಲ್ರಿಗೂ ಎಲ್ಲ ಈಗ ಎಲ್ರಿಗೂ ಪ್ರೀತಿಯಾಗಿರುತ್ತೆ, ಎಲ್ರಿಗೂ ಲವ್ ಫೇಲ್ಯೂರ್ ಆಗಿರುತ್ತೆ. ಸೊ ಹಂಗಾಗಿ ನಮ್ಮ ಸ್ಕೂಲ್ದು ಲವ್ ಸ್ಟೋರಿ ಎಲ್ಲ ಗೊತ್ತಿರುತ್ತೆ. ಗೊತ್ತಿಲ್ಲದಲ್ಲೇ ಹಂಗೆ ಸುಮ್ಮನೆ ಏನೋ ಏನೇನೋ ಹೇಳಿ ನಂಬಿಸಿ ಎಲ್ಲ ಏನೋ ಮಾಡೋಕ್ಕಾಗಲ್ಲಲ್ಲ. ಅಲ್ಲ, ಈಗ ಅದು ಹೆಂಗೆ ನಿಮ್ಮ ನಿಮ್ಮ ಇದು ನಿಮ್ಮ ನಿಮ್ಮ ಲೈಫಲ್ಲೆಲ್ಲ ಹೆಂಗೆ ಎಲ್ಲರೂ ರಿಯಾಕ್ಟ್ ಮಾಡಿ ಹೆಂಗಿರ್ತಾರಲ್ಲ ಹಂಗೆ ಇರ್ತಾರೆ. ಪಾಸ್ಟ್ is past ಅಂತ ಅಷ್ಟೇ. ಸಿ, ಎಲ್ ಪಾಸ್ಟ್ ಎಲ್ರದ್ದು ಇದ್ದೇ ಇರುತ್ತೆ. When it comes to ಸಿನಿಮಾದವರು ಅಂತೆಲ್ಲ ಇದ್ದಾಗ ಅದು ಪ್ರಚಾರ ಆಗಿರುತ್ತೆ ಅಷ್ಟೇ. ಹೌದೌದು, ರಾಜರಿಗೂ ಕೊಟ್ಟಿದ್ದೀವಿ, ಮಹಾರಾಜರಿಗೂ ಕೊಟ್ಟಿದ್ದೀನಿ, ಎಲ್ಲರನ್ನೂ ಇನ್ವೈಟ್ ಮಾಡಿ.
ಸರ್, ನಮ್ಗೆಲ್ಲ ಕವರೇಜ್ ಅವಕಾಶ
ಡೆಫಿನೆಟ್ಲಿ ಇರುತ್ತೆ ಅದು. ಅಂದರೆ media ಗೆ ಇರುತ್ತೆ ಇರುತ್ತೆ ಡೆಫಿನೆಟ್ಲಿ ಇರುತ್ತೆ. ಹಾಂ, ಅಲ್ಲ, ಏನೋ ಔಟ್ಪುಟ್ ಏನೋ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಸ್ಟೇಜ್ ಹತ್ರ, ಹೆಂಗೆ ಮತ್ತೆ ಇಷ್ಟೆಲ್ಲ ಆಮೇಲೆ ಹೆಂಗೆ ಕಷ್ಟ ಆಗುತ್ತಲ್ವಾ? ಹ್ಞೂ <laughs>
ಬರೀ ಮೈಸೂರಲ್ಲಿ ಎರಡೇ ದಿವಸ ಮದುವೆ, ಬೇರೆ ಇನ್ನ
ಇಲ್ಲ ಇಲ್ಲ, ಅಷ್ಟೇ. ಅಂದರೆ ಒಟ್ಟಿಗೆ ಎಲ್ಲದೂ ಆಗ್ಬಿಡ್ಲಿ ಅಂತ. ಇಲ್ಲ ಇಲ್ಲ, ಎಲ್ಲರೂ ಎಲ್ಲರೂ ಮೈಸೂರಿಗೆ ಬರ್ತಾರೆ. ಎರಡೇ ದಿವಸ ಮದುವೆ. ಸಂಗೀತ ಎಲ್ಲ ಏನಿಲ್ಲ, ಹಳದಿ ಇದೆ, ಅದೊಂದು ಫ್ಯಾಮಿಲಿ ಜೊತೆ ಒಂದು ಪ್ರೈವೇಟ್ ಇವೆಂಟ್ ಮಾಡ್ಕೊಳ್ಳೋಣ ಅಂತ. ಇನ್ನೆಲ್ಲದೂ ಇದಿದೆಲ್ಲ ಅಲ್ಲಿ ಫ್ಯಾಮಿಲಿ ಅಷ್ಟೇ ಇರುತ್ತೆ. ಸಂಗೀತ ಸಂಗೀತ ಇಲ್ಲ, ಮೆಹಂದಿ ಎಲ್ಲ ಅವ್ರ ಮನೇಲಿ ಸಿಂಪಲಾಗಿ ಅವ್ರದ್ದು ಅವ್ರು ಮಾಡ್ಕೋತಾರೆ. ಹಳದಿ ಎಲ್ಲ ಒಟ್ಟಿಗೆ ಫ್ಯಾಮಿಲಿ ಜೊತೆ ಮಾಡ್ತೀವಿ.